Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮಗೆ ಆಶ್ಚರ್ಯ ಆಗಬೇಕು, ಏಕೆಂದರೆ ನಮಗೆ ಎಂತಹ ಮಧುರ ತಂದೆಯಾದ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಆ ಪರಮಾತ್ಮ ತಂದೆಗೆ ಯಾವ ಇಚ್ಛೆಯೂ ಇಲ್ಲ. ಪರಮಾತ್ಮ ತಂದೆ ಬಹಳಷ್ಟು ಶಕ್ತಿಶಾಲಿಯಾದಂತಹ ದಾತ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಮಕ್ಕಳಿಂದ ಏನನ್ನೂ ಪಡೆದುಕೊಳ್ಳುವಂತಹ ಸ್ವಲ್ಪ ಇಚ್ಛೆ ಕೂಡ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಅದ್ಭುತವಾದ ಪಾತ್ರ ಯಾವುದಾಗಿದೆ? ನೂರಕ್ಕೆ ನೂರು ಪರ್ಸೆಂಟ್ ನಿಷ್ಕಾಮಿಯಾದಂತಹ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಯಾವ ಇಚ್ಛೆಯನ್ನು ಇಟ್ಟುಕೊಂಡು ಬಂದಿದ್ದಾರೆ? ಉತ್ತರ, ಎಲ್ಲರಿಗೂ ಶಿಕ್ಷಣವನ್ನು ಕಲಿಸುವುದು ಪರಮಾತ್ಮ ತಂದೆಯ ಅದ್ಭುತವಾದ ಪಾತ್ರ ಆಗಿದೆ. ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮುದ್ದನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರೀತಿಯನ್ನು ನೀಡಿ, ಮಧುರ ಮಕ್ಕಳೇ ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ನಿಷ್ಕಾಮಿಯಾದಂತಹ ಪರಮಾತ್ಮ ತಂದೆಗೆ ನಾನೀಗ ಹೋಗಿ ಮಕ್ಕಳಿಗೆ ಮಾರ್ಗವನ್ನು ತೋರಿಸಬೇಕು ಅನ್ನುವ ಇಚ್ಛೆ ಉತ್ಪನ್ನ ಆಗಿದೆ. ಮಕ್ಕಳಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರವನ್ನು ತಿಳಿಸಬೇಕು ಅನ್ನುವ ಇಚ್ಛೆ ಪರಮಾತ್ಮ ತಂದೆಯ ಮನಸ್ಸಿನಲ್ಲಿ ಉತ್ಪನ್ನ ಆಗಿದೆ. ಮಕ್ಕಳು ಗುಣವಂತರಾಗಲಿ ಅನ್ನುವ ಇಚ್ಛೆ ತಂದೆಗೆ ಇದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಎಂತಹ ಆತ್ಮಿಕ ತಂದೆ ಸಿಕ್ಕಿದ್ದಾರೆ ಅಂದರೆ ಆ ತಂದೆ ಮಕ್ಕಳಿಂದ ಏನನ್ನೂ ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಸ್ವಲ್ಪ ಕೂಡ ಊಟ ಮಾಡುವುದಿಲ್ಲ. ಪರಮಾತ್ಮ ತಂದೆ ಸ್ವಲ್ಪ ಕೂಡ ಪಾನೀಯವನ್ನು ಕುಡಿಯುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯ ಮನಸ್ಸಿನಲ್ಲಿ ಯಾವ ಇಚ್ಛೆಯೂ ಇಲ್ಲ. ಪರಮಾತ್ಮ ತಂದೆಗೆ ಯಾವುದೇ ಪ್ರಕಾರದ ಆಸೆ ಇಲ್ಲ. ಮನುಷ್ಯರಿಗೆ ಯಾವುದಾದರೂ ಒಂದು ಪ್ರಕಾರದ ಆಸೆ ಅವಶ್ಯವಾಗಿ ಇರುತ್ತದೆ. ನಾನು ಶ್ರೀಮಂತ ಆಗಬೇಕು, ನಾನು ಧನವಂತ ಆಗಬೇಕು, ನಾನು ಇಂತಹ ವ್ಯಕ್ತಿ ಆಗಬೇಕು, ಇಂತಹ ಪದವಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಇಚ್ಛೆ ಮನುಷ್ಯರಿಗೆ ಇದೆ. ಪರಮಾತ್ಮ ತಂದೆಗೆ ಯಾವ ಇಚ್ಛೆಯೂ ಇಲ್ಲ. ಪರಮಾತ್ಮ ತಂದೆ ಅಭೋಕ್ತ ಆಗಿದ್ದಾರೆ. ನೀವೆಲ್ಲರೂ ಕೇಳಿದ್ದೀರಾ, ಒಬ್ಬ ಸಾಧು ಇದ್ದರು. ಆ ಸಾಧು ಹೇಳುತ್ತಿದ್ದರು, ನಾನು ಏನನ್ನೂ ತಿನ್ನುವುದಿಲ್ಲ, ನಾನು ಏನನ್ನೂ ಕುಡಿಯುವುದಿಲ್ಲ ಎಂದು. ಒಬ್ಬ ಸನ್ಯಾಸಿ ಇದ್ದರು, ಅವರು ಸದಾ ಹೇಳುತ್ತಿದ್ದರು, ನಾನು ಏನನ್ನೂ ತಿನ್ನುವುದಿಲ್ಲ, ಏನನ್ನೂ ಕುಡಿಯುವುದಿಲ್ಲ ಎಂದು. ಪರಮಾತ್ಮ ತಂದೆ ಇಲ್ಲಿ ನಮಗೆ ಯಾವ ಜ್ಞಾನವನ್ನು ನೀಡುತ್ತಿದ್ದಾರೋ ಅದನ್ನು ಸಾಧು ಸಂತರು ಕಾಪಿ ಮಾಡುತ್ತಾರೆ. ಇಡೀ ವಿಶ್ವದಲ್ಲಿ ಪರಮಾತ್ಮ ತಂದೆ ಒಬ್ಬರೇ ಇಂತಹ ತಂದೆಯಾಗಿದ್ದಾರೆ. ಅವರು ಯಾರಿಂದಲೂ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ನಮ್ಮಂತೆ ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಅಂದ ಮೇಲೆ ಮಕ್ಕಳಿಗೆ ವಿಚಾರ ಬರಬೇಕು, ನಾವೀಗ ಯಾರಿಗೆ ಮಕ್ಕಳಾಗಿದ್ದೇವೆ, ನಾವೀಗ ಎಂತಹ ತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ಇರಬೇಕು. ಪರಮಾತ್ಮ ತಂದೆ ಹೇಗೆ ಬಂದು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಪರಮಾತ್ಮ ತಂದೆಗೆ ಸ್ವಯಂನ ಬಗ್ಗೆ ಯಾವ ಇಚ್ಛೆಯೂ ಇಲ್ಲ.
ಪರಮಾತ್ಮ ತಂದೆ ಸ್ವಯಂ ಗುಪ್ತ ರೂಪದಲ್ಲಿ ಇದ್ದಾರೆ. ಈಗ ಪರಮಾತ್ಮ ತಂದೆಯ ಜೀವನದ ಕತೆ ಮಕ್ಕಳಾದ ನಿಮಗೆ ಗೊತ್ತಿದೆ. ನಿಮ್ಮಲ್ಲೂ ಕೂಡ ಕೆಲವರು ಮಾತ್ರ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ಅರ್ಥ ಮಾಡಿಕೊಂಡಿದ್ದಾರೆ. ಈಗ ನಮಗೆ ಎಂತಹ ತಂದೆ ಸಿಕ್ಕಿದ್ದಾರೆ ಅನ್ನುವ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ಇರಬೇಕು. ನಮಗೆ ಎಂತಹ ತಂದೆ ಸಿಕ್ಕಿದ್ದಾರೆ ಅಂದರೆ ಆ ತಂದೆ ಏನನ್ನೂ ತಿನ್ನುವುದಿಲ್ಲ, ಏನನ್ನೂ ಕುಡಿಯುವುದಿಲ್ಲ, ನಮ್ಮಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆಗೆ ಯಾವ ವಸ್ತುವಿನ ಅವಶ್ಯಕತೆಯೂ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಏನನ್ನೂ ತಿನ್ನದೇ ಇರುವಂತವರು, ಏನನ್ನೂ ಕುಡಿಯದೇ ಇರುವಂತವರು, ಏನನ್ನೂ ಪಡೆದುಕೊಳ್ಳದೇ ಇರುವಂತವರು ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಒಬ್ಬ ನಿರಾಕಾರ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಆ ಒಬ್ಬ ನಿರಾಕಾರ ಸರ್ವಶ್ರೇಷ್ಠ ತಂದೆಗೆ ಭಗವಂತ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ನಮ್ಮ ಆ ಪರಮಾತ್ಮ ತಂದೆ ಅಭೋಕ್ತ ಆಗಿದ್ದಾರೆ. ಪರಮಾತ್ಮ ತಂದೆ ಅಭೋಕ್ತ ಆಗಿದ್ದಾರೆ. ನಮ್ಮಂತೆ ಅವರು ಏನನ್ನೂ ಭೋಗಿಸುವುದಿಲ್ಲ. ನಮ್ಮ ಟೀಚರ್ ಆದಂತಹ ಪರಮಾತ್ಮ ಅಭೋಕ್ತ ಆಗಿದ್ದಾರೆ. ಪರಮಾತ್ಮ ತಂದೆ ತಂದೆಯ ರೂಪದಲ್ಲೂ ಅಭೋಕ್ತ ಆಗಿದ್ದಾರೆ, ಟೀಚರ್ನ ರೂಪದಲ್ಲೂ ಅಭೋಕ್ತ ಆಗಿದ್ದಾರೆ, ಸದ್ಗುರುವಿನ ರೂಪದಲ್ಲೂ ಕೂಡ ಅಭೋಕ್ತ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಯಾವುದಾದರೂ ವಸ್ತುವನ್ನು ತೆಗೆದುಕೊಂಡು ಏನನ್ನು ಮಾಡಲು ಸಾಧ್ಯ? ತಂದೆ ಯಾವುದಾದರೂ ಪ್ರಾಪ್ತಿಯನ್ನು ತೆಗೆದುಕೊಂಡು ಏನನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಅದ್ಭುತವಾದ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಸ್ವಯಂನ ಬಗ್ಗೆ ಸ್ವಲ್ಪ ಕೂಡ ಆಸೆ ಇಲ್ಲ. ಜಗತ್ತಿನಲ್ಲಿ ಇಂತಹ ಯಾವ ಮನುಷ್ಯರೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಸಮಾನ ಇರುವಂತಹ ಯಾವ ಮನುಷ್ಯರು ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಊಟ ಬೇಕು, ಬಟ್ಟೆ ಬೇಕು, ಮನುಷ್ಯರಿಗೆ ಎಲ್ಲಾ ವಸ್ತುಗಳೂ ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಯಾವ ವಸ್ತುವಿನ ಅವಶ್ಯಕತೆಯೂ ಇಲ್ಲ, ನನಗೆ ಏನೂ ಬೇಕಾಗಿಲ್ಲ. ನೀವು ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ನೀವು ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು. ನಾನು ನಿರಾಕಾರ ತಂದೆಯಾಗಿದ್ದೇನೆ, ನಾನು ನಿಮ್ಮಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯಾದ ನನಗೆ ನನ್ನದೇ ಆದ ಶಾರೀರಿಕ ಆಕಾರ ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕೇವಲ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಇನ್ನು ಬ್ರಹ್ಮನ ಆತ್ಮ ಊಟವನ್ನು ಮಾಡುತ್ತದೆ, ಬ್ರಹ್ಮನ ಆತ್ಮ ಪಾನೀಯವನ್ನು ಸ್ವೀಕಾರ ಮಾಡುತ್ತದೆ. ನನ್ನ ಆತ್ಮಕ್ಕೆ ಯಾವ ಇಚ್ಛೆಯೂ ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಕೇವಲ ಸೇವೆಯನ್ನು ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇನೆ. ಅಂದ ಮೇಲೆ ಇದು ಎಂತಹ ಅದ್ಭುತ ಆಟ ಆಗಿದೆ ಎಂದು ಮಕ್ಕಳು ವಿಚಾರವನ್ನು ಮಾಡಬೇಕು. ಒಬ್ಬ ಪರಮಾತ್ಮ ತಂದೆ ಸರ್ವರಿಗೂ ಪ್ರಿಯ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಸ್ವಲ್ಪ ಕೂಡ ಆಸೆ ಇಲ್ಲ. ಪರಮಾತ್ಮ ತಂದೆ ಕೇವಲ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ, ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಾರೆ, ಮಕ್ಕಳಿಗೆ ಪ್ರೀತಿಯನ್ನು ಮಾಡುತ್ತಾರೆ, ಮಕ್ಕಳನ್ನು ಮುದ್ದು ಮಾಡುತ್ತಾರೆ. ನಂತರ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು ತಂದೆ ಪ್ರೀತಿಯಿಂದ ಮಕ್ಕಳಿಗೆ ತಿಳಿಸುತ್ತಾರೆ.
ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಂದ ಏನನ್ನೂ ಪಡೆದುಕೊಳ್ಳುವುದಿಲ್ಲ. ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೀಗ ತಿಳಿದುಕೊಳ್ಳಿ, ನೀವು ಶಿವ ತಂದೆಗೆ ಯಾವುದಾದರೂ ವಸ್ತುವನ್ನು ನೀಡುತ್ತೀರಾ? ನೀವು ಶಿವ ತಂದೆಗೆ ಏನನ್ನಾದರೂ ನೀಡುತ್ತೀರಾ? ಶಿವ ತಂದೆ ನೀವು ನೀಡುವಂತಹ ವಸ್ತುವನ್ನು ತೆಗೆದುಕೊಂಡು ಏನನ್ನು ಮಾಡುತ್ತಾರೆ? ನೀವು ಶಿವ ತಂದೆಗೆ ಟೋಲಿಯನ್ನು ಕೊಟ್ಟರೆ ಶಿವ ತಂದೆ ಆ ಸ್ವೀಟನ್ನು ತಿನ್ನುತ್ತಾರೇನು? ಸ್ವೀಟನ್ನು ತಿನ್ನಲು ಶಿವ ತಂದೆಗೆ ಶರೀರವೇ ಇಲ್ಲ. ಅಂದ ಮೇಲೆ ನೀವು ಕೊಡುವಂತಹ ವಸ್ತುವನ್ನು ಶಿವ ತಂದೆ ಹೇಗೆ ತೆಗೆದುಕೊಳ್ಳಲು ಸಾಧ್ಯ? ಈಗ ಶಿವತಂದೆ ನೋಡಿ ಎಷ್ಟೊಂದು ಮಕ್ಕಳ ಸೇವೆಯನ್ನು ಮಾಡುತ್ತಾರೆ. ಶಿವತಂದೆ ಮಕ್ಕಳಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಆದರೆ ಶಿವತಂದೆ ಎಷ್ಟೊಂದು ಸೇವೆಯನ್ನು ಮಾಡುತ್ತಿದ್ದಾರೆ ನೋಡಿ. ಎಲ್ಲರಿಗೂ ಬಹಳ ಒಳ್ಳೆಯ ಮತವನ್ನು ನೀಡಿ ಪರಮಾತ್ಮ ತಂದೆ ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಆಶ್ಚರ್ಯ ಆಗಬೇಕು. ಪರಮಾತ್ಮ ತಂದೆ ಸ್ವಯಂ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಬಹಳಷ್ಟು ಶಕ್ತಿಶಾಲಿಯಾದಂತಹ ದಾತ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಯಾವ ಇಚ್ಛೆಯೂ ಇಲ್ಲ. ಈ ಬ್ರಹ್ಮ ತಂದೆಗೆ ಬಲೆ ಬಹಳಷ್ಟು ಚಿಂತೆ ಇದೆ. ಬ್ರಹ್ಮ ತಂದೆ ಮಕ್ಕಳಿಗೆ ಪಾಲನೆಯನ್ನು ನೀಡಬೇಕಾಗುತ್ತದೆ. ಮಕ್ಕಳ ಚಿಂತೆ ಬ್ರಹ್ಮ ತಂದೆಗೆ ಇದೆ. ಮಕ್ಕಳ ರಕ್ಷಣೆಯ ಚಿಂತೆ ಬ್ರಹ್ಮ ತಂದೆಗೆ ಇದೆ. ಮಕ್ಕಳಿಗೆ ಊಟವನ್ನು ಮಾಡಿಸಬೇಕು, ಪಾನೀಯವನ್ನು ಕುಡಿಸಬೇಕು ಅನ್ನುವ ಚಿಂತೆ ಬ್ರಹ್ಮ ತಂದೆಗೆ ಇದೆ. ಎಷ್ಟೆಲ್ಲ ಹಣ ಬರುತ್ತದೆಯೋ ಅದು ಶಿವ ತಂದೆಯ ಹೆಸರಿಗೆ ಬರುತ್ತದೆ. ಎಷ್ಟೆಲ್ಲ ಜನ ಈಶ್ವರನ ಯಜ್ಞಕ್ಕೆ ಹಣವನ್ನು ಕಳಿಸುತ್ತಾರೋ ಶಿವ ತಂದೆಗೋಸ್ಕರ ಅವರು ಹಣವನ್ನು ಕಳಿಸುತ್ತಾರೆ. ಬ್ರಹ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ನನ್ನ ಸರ್ವಸ್ವವನ್ನು ಈಶ್ವರನ ಯಜ್ಞದಲ್ಲಿ ಸಮರ್ಪಣೆ ಮಾಡಿದ್ದೇನೆ. ನನ್ನ ಬಳಿ ಇರುವಂತಹ ಹಣವನ್ನು ನಾನು ಸ್ವಯಂ ಪರಮಾತ್ಮ ತಂದೆಯ ಯಜ್ಞದಲ್ಲಿ ಸಮರ್ಪಣೆ ಮಾಡಿದ್ದೇನೆ ಎಂದು ಬ್ರಹ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವೀಗ ನಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸಮರ್ಪಣೆ ಮಾಡಿ ಎಲ್ಲವನ್ನೂ ಸಫಲ ಮಾಡಿಕೊಳ್ಳುತ್ತಿದ್ದೇವೆ. ಭವಿಷ್ಯಕ್ಕೋಸ್ಕರ ಶ್ರೇಷ್ಠ ಭಾಗ್ಯವನ್ನು ನಾವೀಗ ರೂಪಿಸಿಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ನೂರಕ್ಕೆ ನೂರು ಪರ್ಸೆಂಟ್ ನಿಷ್ಕಾಮಿಯಾಗಿದ್ದಾರೆ. ಆದರೆ ಪರಮಾತ್ಮ ತಂದೆಗೆ ನಾನೀಗ ಹೋಗಿ ಎಲ್ಲಾ ಮಕ್ಕಳಿಗೂ ಮಾರ್ಗವನ್ನು ತೋರಿಸಬೇಕು ಅನ್ನುವ ಒಂದೇ ಒಂದು ಚಿಂತೆ ಇದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರವನ್ನು ನಾನೀಗ ಹೋಗಿ ಮಕ್ಕಳಿಗೆ ತಿಳಿಸಬೇಕು ಅನ್ನುವ ಚಿಂತೆ ಪರಮಾತ್ಮ ತಂದೆಗೆ ಇದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರದ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆ ಟೀಚರ್ನ ರೂಪದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ಶಿವ ತಂದೆ ಮಕ್ಕಳಿಂದ ಎಂದೂ ಫೀಸನ್ನು ತೆಗೆದುಕೊಳ್ಳುವುದಿಲ್ಲ. ನೀವೀಗ ಶಿವತಂದೆಯ ಹೆಸರಿನಲ್ಲಿ ಹಣವನ್ನು ತೆಗೆದುಕೊಳ್ಳುತ್ತೀರಾ? ನೀವು ಶಿವತಂದೆಯ ಹೆಸರಿನಲ್ಲಿ ಶಿವತಂದೆಯ ಸೇವೆಗೋಸ್ಕರ ಹಣವನ್ನು ತೆಗೆದುಕೊಂಡರೂ ಕೂಡ ಯಾರು ಹಣವನ್ನು ನೀಡುತ್ತಾರೋ ಅವರಿಗೆ ಪರಮಾತ್ಮ ತಂದೆಯ ಮೂಲಕ ರಿಟರ್ನ್ ಆಗಿ ಫಲಪ್ರಾಪ್ತಿಯಾಗುತ್ತದೆ. ನಾನೀಗ ನರನಿಂದ ನಾರಾಯಣ ಆಗಬೇಕು ಅನ್ನುವ ಇಚ್ಛೆ ಪರಮಾತ್ಮ ತಂದೆಗೆ ಇದೇನು? ನಾನು ನಾರಾಯಣ ಆಗಬೇಕು ಅನ್ನುವ ಇಚ್ಛೆ ಪರಮಾತ್ಮ ತಂದೆಗೆ ಇಲ್ಲ. ಪರಮಾತ್ಮ ತಂದೆ ನಾಟಕದ ಅನುಸಾರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ.
ಪರಮಾತ್ಮ ತಂದೆಗೆ ನಾನೀಗ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳಬೇಕು ಅನ್ನುವ ಇಚ್ಛೆ ಇಲ್ಲ. ಪರಮಾತ್ಮ ತಂದೆಗೆ ನಾನೀಗ ದೇವತೆ ಆಗಬೇಕು, ನಾನೀಗ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳಬೇಕು ಅನ್ನುವ ಯಾವ ಇಚ್ಛೆಯೂ ಇಲ್ಲ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ, ಎಲ್ಲದಕ್ಕೂ ಆಧಾರ ದೈವಿ ಗುಣ ಆಗಿದೆ. ನೀವೀಗ ಪುನಃ ಅನ್ಯರಿಗೂ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ಪರಮಾತ್ಮ ತಂದೆ ನೋಡುತ್ತಾರೆ, ನಾಟಕದ ಅನುಸಾರ ಕಲ್ಪದ ಮೊದಲು ಯಾರು ಯಾವ ಪಾತ್ರವನ್ನು ಅಭಿನಯ ಮಾಡಿದ್ದರೋ ಈಗಲೂ ಕೂಡ ಅವರು ಅದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಆದ್ದರಿಂದ ನೀವು ಪ್ರತಿಯೊಬ್ಬರ ಪಾತ್ರವನ್ನು ಸಾಕ್ಷಿಯಾಗಿ ನೋಡಬೇಕು. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನೀವು ಸಾಕ್ಷಿಯಾಗಿ ಎಲ್ಲರ ಪಾತ್ರವನ್ನು ನೋಡಿ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಿ. ನಾನು ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇನೋ ಅಥವಾ ಕಲಿಯುತ್ತಿಲ್ಲವೋ ಎಂದು ನಾವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇನೋ ಅಥವಾ ನಾನು ಶ್ರೀಮತದಂತೆ ನಡೆಯುತ್ತಿಲ್ಲವೋ ಎಂದು ನೀವು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಅನ್ಯರನ್ನು ನಮ್ಮ ಸಮಾನ ನಾವೀಗ ಮಾಡಿಕೊಳ್ಳಬೇಕು. ಅನ್ಯರನ್ನು ನಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ನಾವು ಮಾಡುತ್ತಿದ್ದೇವೋ ಅಥವಾ ಇಲ್ಲವೋ ಎಂದು ನಾವು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ಈ ಬ್ರಹ್ಮನ ಮುಖವನ್ನು ಲೋನಾಗಿ ತೆಗೆದುಕೊಂಡು ಬ್ರಹ್ಮನ ಮುಖದ ಮೂಲಕ ಮಾತನಾಡುತ್ತಾರೆ. ಆತ್ಮ ಅಂತೂ ಚೈತನ್ಯ ಆಗಿದೆ. ಶವ ಮಾತನಾಡಲು ಸಾಧ್ಯ ಇಲ್ಲ, ಏಕೆಂದರೆ ಶವದಲ್ಲಿ ಚೈತನ್ಯತೆ ಇಲ್ಲ. ಅಂದ ಮೇಲೆ ಆತ್ಮ ಇಲ್ಲದೆ ಇರುವಂತಹ ಶವ ಆದಂತಹ ತನುವಿನಲ್ಲಿ ಪರಮಾತ್ಮ ತಂದೆ ಬಂದು ಮಾತನಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಅವಶ್ಯವಾಗಿ ಚೈತನ್ಯ ತನು ಆದಂತಹ ಬ್ರಹ್ಮನ ತನುವಿನಲ್ಲೇ ಪರಮಾತ್ಮ ತಂದೆ ಅವತರಿತ ಆಗುತ್ತಾರೆ. ಪರಮಾತ್ಮ ತಂದೆ ಬಹಳಷ್ಟು ನಿಷ್ಕಾಮಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಯಾವ ಇಚ್ಛೆಯೂ ಇಲ್ಲ. ಲೌಕಿಕ ತಂದೆ ವಿಚಾರ ಮಾಡುತ್ತಾರೆ, ನನ್ನ ಮಕ್ಕಳು ದೊಡ್ಡವರಾದ ನಂತರ ಅವಶ್ಯವಾಗಿ ಮಕ್ಕಳು ನನಗೆ ಊಟವನ್ನು ಮಾಡಿಸುತ್ತಾರೆ, ನನಗೆ ಪಾಲನೆಯನ್ನು ನೀಡುತ್ತಾರೆ ಎಂದು ಲೌಕಿಕ ತಂದೆ ವಿಚಾರವನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆಗೆ ಯಾವ ಇಚ್ಛೆಯೂ ಇಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ, ಈ ನಾಟಕದಲ್ಲಿ ನನ್ನ ಪಾತ್ರ ಇದೇ ರೀತಿ ಫಿಕ್ಸ್ ಆಗಿದೆ. ನಾನು ಕೇವಲ ಈ ಸೃಷ್ಟಿಗೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದೇ ನಾಟಕದಲ್ಲಿ ನನ್ನ ಪಾತ್ರ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಸುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮನುಷ್ಯರಿಗೆ ಈ ನಾಟಕದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಮಕ್ಕಳಿಗೆ ನಿಶ್ಚಯ ಇದೆ, ಸ್ವಯಂ ಪರಮಾತ್ಮ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಬ್ರಹ್ಮ ತಂದೆ ಅವಶ್ಯವಾಗಿ ಎಲ್ಲರಿಗಿಂತ ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಶಿವ ತಂದೆಗೆ ಬಹಳಷ್ಟು ಒಳ್ಳೆಯ ಸಹಯೋಗಿ ಆಗಿದ್ದಾರೆ. ನಮ್ಮ ಬಳಿ ಸ್ವಲ್ಪ ಕೂಡ ಧನ ಸಂಪತ್ತು ಇಲ್ಲ. ಪರಮಾತ್ಮ ತಂದೆಗೆ ಮಕ್ಕಳು ಧನ ಸಂಪತ್ತನ್ನು ನೀಡುತ್ತೀರಾ, ಪುನಃ ತಂದೆಯ ಮೂಲಕ ನೀವೇ ರಿಟರ್ನ್ ಆಗಿ ಫಲವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಎರಡು ಮುಷ್ಟಿ ಅವಲಕ್ಕಿಯನ್ನು ಕೊಡುತ್ತೀರಾ, ಪುನಃ ಭವಿಷ್ಯದಲ್ಲಿ ನೀವೇ ರಿಟರ್ನ್ ಆಗಿ ಫಲವನ್ನು ಪಡೆದುಕೊಳ್ಳುತ್ತೀರಾ.
ಯಾರ ಬಳಿ ಏನೂ ಇಲ್ಲವೋ ಅವರು ಪರಮಾತ್ಮ ತಂದೆಗೆ ಏನನ್ನೂ ನೀಡುವುದಿಲ್ಲ. ಇನ್ನು ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಭವಿಷ್ಯದಲ್ಲಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಬಹಳ ಕಡಿಮೆ ಮಕ್ಕಳು ಇಂಥವರಿದ್ದಾರೆ. ಅವರಿಗೆ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ, ನಾನೀಗ ಹೊಸ ಜಗತ್ತಿಗೋಸ್ಕರ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ ಎಂದು. ನಾವೀಗ ಹೊಸ ಜಗತ್ತಿಗೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಅನ್ನುವ ನೆನಪು ಕೆಲವು ಮಕ್ಕಳಿಗೆ ಮಾತ್ರ ಇದೆ. ಸದಾ ನಾನೀಗ ಹೊಸ ಜಗತ್ತಿಗೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ ಅನ್ನುವ ಸ್ಮೃತಿ ಇದ್ದರೆ ನಾವು ಸದಾ ಮನ್ಮನಾಭವ ಸ್ಥಿತಿಯಲ್ಲೇ ಸ್ಥಿತ ಆಗಿರುತ್ತೇವೆ. ಅಂದರೆ ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಿರುತ್ತೇವೆ. ಆದರೆ ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರು ಜಗತ್ತಿನ ಮಾತಿನಲ್ಲೇ ಸಿಕ್ಕಿ ಹಾಕಿಕೊಂಡು ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿರುತ್ತಾರೆ. ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ಪರಮಾತ್ಮ ತಂದೆ ಹೇಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ನಾನೀಗ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಎಲ್ಲಾ ಮಾತನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಮಕ್ಕಳು ಪರಸ್ಪರ ಜಗಳ ಆಡುತ್ತಾ ಹೊಡೆದಾಡುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಬಹಳ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಿದ್ದೀರಾ ಅಂದ ಮೇಲೆ ಎಂದೂ ಕೂಡ ನೀವು ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು, ಶ್ರೀಮತದಂತೆ ನಡೆಯಬೇಕು. ಈಗ ನಾವು ಅವಶ್ಯವಾಗಿ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಶಿವ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರಾಗಿದ್ದೀರಾ. ನೀವೀಗ ತಂದೆಯ ಆಜ್ಞೆಯಂತೆ ನಡೆಯಬೇಕು. ಆದರೆ ಕೆಲವು ಮಕ್ಕಳು ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೆ. ಪರಮಾತ್ಮ ಶಿವ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು. ಆದರೆ ಮಕ್ಕಳು ತಂದೆಯ ನೆನಪನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇರುವುದು ಕೂಡ ಮಕ್ಕಳ ದುರ್ಬಲತೆಯಾಗಿದೆ ಎಂದು ಹೇಳಲಾಗುತ್ತದೆ. ಮಾಯೆ ತಕ್ಷಣ ಮಕ್ಕಳ ಮೂಗನ್ನು ಹಿಡಿದು ಮಕ್ಕಳಿಗೆ ಕಚ್ಚಿ ಮಕ್ಕಳ ತಲೆಯ ಮೇಲೆ ಕುಳಿತುಕೊಳ್ಳುತ್ತದೆ. ಇದು ಯುದ್ಧದ ಮೈದಾನ ಆಗಿದೆ. ಒಳ್ಳೊಳ್ಳೆ ಮಕ್ಕಳ ಮೇಲೆ ಮಾಯೆ ವಿಜಯವನ್ನು ಪಡೆದುಕೊಳ್ಳುತ್ತದೆ. ಮಕ್ಕಳು ಮಾಯೆಗೆ ಸೋತರೆ ನಂತರ ಯಾರ ಹೆಸರು ಹಾಳಾಗುತ್ತದೆ? ಮಕ್ಕಳು ಮಾಯೆಗೆ ಸೋತರೆ ಶಿವತಂದೆಯ ಹೆಸರು ಹಾಳಾಗುತ್ತದೆ. ಗಾಯನ ಕೂಡ ಇದೆ, ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆ ಇಲ್ಲ ಎಂದು. ನಾವು ಮಾಯೆಗೆ ಸೋತರೆ ಪುನಃ ನಮಗೆ ನೆಲೆ ಹೇಗೆ ಸಿಗಲು ಸಾಧ್ಯ? ಸ್ವಯಂನ ಕಲ್ಯಾಣಕ್ಕೋಸ್ಕರ ನಾನೀಗ ಹೇಗೆ ಪುರುಷಾರ್ಥವನ್ನು ಮಾಡಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲಿ ಅನ್ನುವ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಒಳ್ಳೊಳ್ಳೆ ಮಹಾರಥಿಗಳ ಸಮಾನ ನಾವೀಗ ಆಗಿ ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು. ಪರಮಾತ್ಮ ತಂದೆ ಸೇವೆಯನ್ನು ಮಾಡುವಂತಹ ಬಹಳ ಒಳ್ಳೆಯ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಈಗ ನಾನು ನಿಮಗೆ ತಿಳಿಸುತ್ತಿದ್ದೇನೆ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ. ಪಾವನ ಜಗತ್ತಿನ ಚಿತ್ರ ಕೂಡ ಇದೆ. ಪಾವನ ಜಗತ್ತಿನ ಚಿತ್ರವೇ ಮುಖ್ಯವಾದ ಚಿತ್ರ ಆಗಿದೆ. ನಿಮ್ಮ ಇಲ್ಲಿ ಗುರಿ ಉದ್ದೇಶದ ಚಿತ್ರವನ್ನು ಇಡಲಾಗಿದೆ. ಡಾಕ್ಟರ್ ಆಗುವಂತಹ ಶಿಕ್ಷಣವನ್ನು ಕಲಿಯುವಂತವರು ಡಾಕ್ಟರನ್ನೇ ನೆನಪು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಡಾಕ್ಟರ್ ಆಗುವಂತಹ ಶಿಕ್ಷಣವನ್ನು ಕಲಿಯುವಂತವರು ಡಾಕ್ಟರನ್ನು ನೆನಪು ಮಾಡುವುದಿಲ್ಲ. ವಕೀಲರಾಗುವಂತಹ ಶಿಕ್ಷಣವನ್ನು ಕಲಿಯುವಂತವರು ವಕೀಲರನ್ನು ನೆನಪು ಮಾಡುವುದಿಲ್ಲ.
ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ಸಾಕು, ನಾನು ನಿಮ್ಮ ಎಲ್ಲಾ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತೇನೆ. ನಾನು ನಿಮ್ಮ ಸರ್ವ ಮನೋಕಾಮನೆಯನ್ನು ಪೂರ್ಣ ಮಾಡುವಂತಹ ತಂದೆಯಾಗಿದ್ದೇನೆ. ನೀವು ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಬಲೆ ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡಬಹುದು, ಆದರೂ ಕೂಡ ಇದು ಯುದ್ಧ ಆಗಿದೆ. ತಕ್ಷಣ ಯಾರು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಈ ಸಮಯದವರೆಗೂ ಒಬ್ಬರೂ ಕೂಡ ಮಾಯೆಯ ಮೇಲೆ ಸಂಪೂರ್ಣ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡಿಲ್ಲ. ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗಿ ಬಿಡಬೇಕು. ಗಾಯನ ಕೂಡ ಇದೆ, ನಾನು ಗುಲಾಮ ಆಗಿದ್ದೇನೆ, ನಾನು ನಿನ್ನ ಗುಲಾಮ ಆಗಿದ್ದೇನೆ ಎಂದು. ಇಲ್ಲಿ ನೀವು ಮಾಯೆಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳಬೇಕು. ಸತ್ಯುಗದಲ್ಲಿ ಮಾಯೆ ಎಂದೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ಈ ಸಮಯದಲ್ಲಿ ಈ ಕಲಿಯುಗಿ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಈ ಕಲಿಯುಗದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ಕೊಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಬಹಳಷ್ಟು ಮಧುರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಸ್ವಯಂಗೋಸ್ಕರ ಯಾವ ಇಚ್ಛೆಯೂ ಇಲ್ಲ. ಇಂತಹ ಪರಮಾತ್ಮ ತಂದೆಯನ್ನು ಮಕ್ಕಳು ನೆನಪು ಮಾಡುವುದೇ ಇಲ್ಲ. ಕೆಲವು ಮಕ್ಕಳು ಹೇಳುತ್ತಾರೆ, ನಾನು ಶಿವ ತಂದೆಗೆ ಮಾನ್ಯತೆಯನ್ನು ನೀಡುತ್ತೇನೆ, ನಾನು ಶಿವ ತಂದೆಗೆ ಗೌರವವನ್ನು ಕೊಡುತ್ತೇನೆ, ಆದರೆ ಈ ಬ್ರಹ್ಮ ತಂದೆಗೆ ನಾನು ಮಾನ್ಯತೆಯನ್ನು ನೀಡುವುದಿಲ್ಲ, ಬ್ರಹ್ಮ ತಂದೆಗೆ ಗೌರವವನ್ನು ಕೊಡುವುದಿಲ್ಲ ಎಂದು ಕೆಲವು ಮಕ್ಕಳು ಹೇಳುತ್ತಾರೆ. ಆದರೆ ಇಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಒಟ್ಟಿಗೆ ಇದ್ದಾರೆ. ದಲ್ಲಾಳಿ ಇಲ್ಲದೆ ಮಧ್ಯದಲ್ಲಿ ವ್ಯಾಪಾರ ನಡೆಯಲು ಸಾಧ್ಯ ಇಲ್ಲ. ಮಧ್ಯದಲ್ಲಿ ದಲ್ಲಾಳಿ ಆದಂತಹ ಬ್ರಹ್ಮ ತಂದೆ ಇರದೇ ಇದ್ದರೆ ಶಿವ ತಂದೆಯ ಜೊತೆಗೆ ನೀವು ವ್ಯಾಪಾರವನ್ನು ಮಾಡಲು ಸಾಧ್ಯ ಇಲ್ಲ. ಶಿವ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡಲು ಮಧ್ಯದಲ್ಲಿ ದಲ್ಲಾಳಿ ಆದಂತಹ ಬ್ರಹ್ಮ ತಂದೆ ಬೇಕೇ ಬೇಕು. ಏಕೆಂದರೆ ಬ್ರಹ್ಮನ ಶರೀರ ಪರಮಾತ್ಮ ಶಿವ ತಂದೆಯ ರಥ ಆಗಿದೆ. ಬ್ರಹ್ಮನ ಶರೀರಕ್ಕೆ ಭಾಗ್ಯಶಾಲಿ ರಥ ಅನ್ನುವ ಹೆಸರಿದೆ. ನಿಮಗೆ ಗೊತ್ತಿದೆ, ನಂಬರ್ ಒನ್ ಸರ್ವಶ್ರೇಷ್ಠ ಅಂದರೆ ಈ ಬ್ರಹ್ಮ ತಂದೆಯಾಗಿದ್ದಾರೆ. ಕ್ಲಾಸ್ನಲ್ಲಿ ಮಾನಿಟರ್ಗೆ ಬಹಳಷ್ಟು ಗೌರವ ಇರುತ್ತದೆ. ಇಲ್ಲಿ ಬ್ರಹ್ಮ ತಂದೆ ಎಲ್ಲರಿಗಿಂತ ನಂಬರ್ ಒನ್ ಅಲ್ಲಿ ಇದ್ದಾರೆ ಅಂದ ಮೇಲೆ ಬ್ರಹ್ಮ ತಂದೆಗೆ ನಾವೆಲ್ಲರೂ ಗೌರವವನ್ನು ಕೊಡುತ್ತೇವೆ. ನಂಬರ್ ಒನ್ ಕಳೆದು ಹೋಗಿ ಸಿಕ್ಕಂತಹ ಮಗು ಈ ಬ್ರಹ್ಮ ತಂದೆ ಆಗಿದ್ದಾರೆ. ಸತ್ಯುಗದಲ್ಲೂ ಕೂಡ ಎಲ್ಲಾ ರಾಜರು ಶ್ರೀ ನಾರಾಯಣ ಆದಂತಹ ಈ ಬ್ರಹ್ಮ ತಂದೆಗೆ ಗೌರವವನ್ನು ಕೊಡುತ್ತಾರೆ. ಈಗ ಗೌರವವನ್ನು ಕೊಡುವಂತಹ ಬುದ್ಧಿ ಮಕ್ಕಳಿಗೆ ಇರಬೇಕು. ಯಾವಾಗ ಬ್ರಹ್ಮ ತಂದೆಯ ಬಗ್ಗೆ ಅರ್ಥ ಆಗುತ್ತದೆಯೋ ಆಗ ಬ್ರಹ್ಮ ತಂದೆಗೆ ಗೌರವವನ್ನು ನೀಡುವಂತಹ ಬುದ್ಧಿ ಮಕ್ಕಳ ಮನಸ್ಸಿನಲ್ಲಿ ಜಾಗೃತ ಆಗುತ್ತದೆ. ಈಗ ನೀವು ಬ್ರಹ್ಮ ತಂದೆಗೆ ಗೌರವವನ್ನು ನೀಡುವುದನ್ನು ಕಲಿಯಬೇಕು. ಈಗ ನೀವು ಬ್ರಹ್ಮ ತಂದೆಗೆ ಗೌರವವನ್ನು ನೀಡುವುದನ್ನು ಕಲಿತರೆ ಸತ್ಯುಗದಲ್ಲೂ ಕೂಡ ನೀವು ಬ್ರಹ್ಮ ತಂದೆಗೆ ಗೌರವವನ್ನು ಕೊಡುತ್ತೀರಾ. ಈಗ ನೀವು ಬ್ರಹ್ಮ ತಂದೆಗೆ ಗೌರವವನ್ನು ನೀಡದೇ ಇದ್ದರೆ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ? ನೀವು ಬ್ರಹ್ಮ ತಂದೆಗೆ ಗೌರವವನ್ನು ನೀಡದೇ ಇದ್ದರೆ ನೀವು ಶಿವ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ಶಿವ ತಂದೆಯ ನೆನಪಿನ ಮೂಲಕ ನಿಮ್ಮ ನೌಕೆ ಪಾರಾಗುತ್ತದೆ. ಪರಮಾತ್ಮ ಶಿವ ತಂದೆ ಬೇಹದ್ದಿನ ರಾಜ್ಯವನ್ನು ನಮಗೆ ನೀಡುತ್ತಾರೆ. ಅಂದ ಮೇಲೆ ಇಂತಹ ತಂದೆಯನ್ನು ಬಹಳಷ್ಟು ನೆನಪು ಮಾಡಬೇಕು. ಆಂತರ್ಯದಲ್ಲಿ ಪರಮಾತ್ಮ ತಂದೆಯ ಬಗ್ಗೆ ಬಹಳಷ್ಟು ಪ್ರೀತಿ ಇರಬೇಕು. ಈ ಬ್ರಹ್ಮ ತಂದೆಯನ್ನು ನೋಡಿ, ಬ್ರಹ್ಮ ತಂದೆಗೆ ಶಿವ ತಂದೆಯ ಬಗ್ಗೆ ಅಪಾರ ಪ್ರೀತಿ ಇದೆ.
ಬ್ರಹ್ಮ ತಂದೆಗೆ ಶಿವ ತಂದೆಯ ಬಗ್ಗೆ ಪ್ರೀತಿ ಇರುವ ಕಾರಣ ಬ್ರಹ್ಮ ತಂದೆಯ ಬುದ್ಧಿ ಚಿನ್ನದ ಪಾತ್ರೆ ಆಗಿದೆ. ಈಗ ಶಿವ ತಂದೆಯ ಬಗ್ಗೆ ನಮಗೂ ಪ್ರೀತಿ ಇದ್ದರೆ ನಮ್ಮ ಬುದ್ಧಿ ಅನ್ನುವ ಪಾತ್ರೆ ಚಿನ್ನದ ಪಾತ್ರೆ ಆಗುತ್ತದೆ. ಯಾರ ಬುದ್ಧಿ ಅನ್ನುವ ಪಾತ್ರೆ ಚಿನ್ನದ ಪಾತ್ರೆ ಆಗುತ್ತದೆಯೋ ಅವರ ನಡತೆ ಬಹಳಷ್ಟು ಫಸ್ಟ್ ಕ್ಲಾಸ್ ಆಗಿ ಇರುತ್ತದೆ. ನಾಟಕದ ಅನುಸಾರ ರಾಜಧಾನಿ ಸ್ಥಾಪನೆ ಆಗಲೇಬೇಕು. ರಾಜ್ಯದಲ್ಲಿ ಎಲ್ಲಾ ಪ್ರಕಾರದ ಮಕ್ಕಳು ಬೇಕು. ಸತ್ಯುಗದ ರಾಜಧಾನಿಯಲ್ಲಿ ಎಲ್ಲಾ ಪ್ರಕಾರದ ಆತ್ಮರೂ ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಎಂದೂ ಕೂಡ ನಿಮಗೆ ಸಿಟ್ಟು ಬರಬಾರದು. ನೀವೀಗ ತಿಳಿದುಕೊಳ್ಳಬೇಕು, ಒಂದು ವೇಳೆ ನಾನು ಶಿವತಂದೆಯ ಸೇವೆಯನ್ನು ಮಾಡದೇ ಇದ್ದರೆ ನಾನು ನನ್ನ ಸಮಯವನ್ನು ವ್ಯರ್ಥವಾಗಿ ಕಳೆದಂತೆ. ಶಿವತಂದೆ ಯಜ್ಞದಲ್ಲಿ ನಾವು ಸೇವೆಯನ್ನು ಮಾಡದೇ ಇದ್ದರೆ ನಮಗೆ ಯಾವ ಪ್ರಾಪ್ತಿ ಸಿಗಲು ಸಾಧ್ಯ? ಯಜ್ಞದ ಸೇವೆಯನ್ನು ಮಾಡದೇ ಇದ್ದರೆ ನಮಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಸೇವಾದಾರಿಗಳೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವಂತಹ ಆಸಕ್ತಿ ಮಕ್ಕಳಿಗೆ ಇರಬೇಕು. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳದೇ ಇದ್ದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ವಿದ್ಯಾರ್ಥಿಗಳು ಚೆನ್ನಾಗಿ ಶಿಕ್ಷಣವನ್ನು ಕಲಿತರೆ ಟೀಚರ್ಗೆ ಖುಷಿ ಆಗುತ್ತದೆ. ಟೀಚರ್ ತಿಳಿದುಕೊಳ್ಳುತ್ತಾರೆ, ಈ ವಿದ್ಯಾರ್ಥಿಗಳು ನಮ್ಮ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೆ, ಈ ವಿದ್ಯಾರ್ಥಿಯ ಕಾರಣದಿಂದ ನಮಗೆ ಬಹುಮಾನ ಸಿಗುತ್ತದೆ ಎಂದು ಟೀಚರ್ ತಿಳಿದುಕೊಳ್ಳುತ್ತಾರೆ. ತಂದೆ ಟೀಚರ್ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದಾಗ ಖುಷಿ ಪಡುತ್ತಾರೆ. ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದಾಗ ತಂದೆಗೂ ಕೂಡ ಖುಷಿಯಾಗುತ್ತದೆ, ಟೀಚರ್ಗೂ ಕೂಡ ಖುಷಿಯಾಗುತ್ತದೆ. ಒಳ್ಳೆ ಸುಪುತ್ರ ಮಕ್ಕಳನ್ನು ನೋಡಿ ತಂದೆ ತಾಯಿ ಬಲಿಹಾರಿಯಾಗಿ ಬಿಡುತ್ತಾರೆ. ಯಾರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳ ಬಗ್ಗೆ ಕೇಳಿ ಪರಮಾತ್ಮ ತಂದೆ ಖುಷಿ ಪಡುತ್ತಾರೆ. ಯಾರು ಅನೇಕರ ಸೇವೆಯನ್ನು ಮಾಡುತ್ತಾರೋ ಅವಶ್ಯವಾಗಿ ಅವರ ಹೆಸರು ಪ್ರಸಿದ್ಧ ಆಗುತ್ತದೆ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಹಗಲು ರಾತ್ರಿ ಸೇವೆಯನ್ನು ಮಾಡುವಂತಹ ಚಿಂತೆ ಆ ಮಕ್ಕಳ ಮನಸ್ಸಿನಲ್ಲಿ ಇರುತ್ತದೆ. ಯಾರು ಒಳ್ಳೆಯ ಸೇವಾದಾರಿಗಳಾಗಿದ್ದಾರೋ ಅವರಿಗೆ ಹಗಲು ರಾತ್ರಿ ಸೇವೆಯನ್ನು ಮಾಡುವ ಚಿಂತೆ ಇರುತ್ತದೆ. ಯಾರು ಒಳ್ಳೆಯ ಸೇವಾದಾರಿಯಾಗಿದ್ದಾರೋ ಅವರಿಗೆ ಊಟ ಪಾನೀಯದ ಚಿಂತೆ ಇರುವುದಿಲ್ಲ. ಜ್ಞಾನವನ್ನು ತಿಳಿಸುತ್ತಾ ತಿಳಿಸುತ್ತಾ ಮಕ್ಕಳ ಗಂಟಲು ಒಣಗಿ ಹೋಗುತ್ತದೆ. ಇಂತಹ ಕಳೆದು ಹೋಗಿ ಸಿಕ್ಕಂತಹ ಮಕ್ಕಳೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸೇವಾದಾರಿ ಮಕ್ಕಳೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದು ಇಪ್ಪತ್ತೊಂದು ಜನ್ಮದ ಮಾತಾಗಿದೆ. ಈಗ ನೀವು ಅನೇಕ ಕಲ್ಪಕ್ಕೋಸ್ಕರ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಯಾವಾಗ ರಿಸಲ್ಟ್ ಬರುತ್ತದೆಯೋ ಆಗ ನೀವು ತಿಳಿದುಕೊಳ್ಳುತ್ತೀರಾ, ಇವರು ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ, ಆದ್ದರಿಂದ ಇವರಿಗೆ ಒಳ್ಳೆಯ ಪದವಿ ಸಿಕ್ಕಿದೆ ಎಂದು, ನಾವು ಎಷ್ಟು ಜನರಿಗೆ ಮಾರ್ಗವನ್ನು ತೋರಿಸಿದ್ದೇವೆ ಎಂದು ರಿಸಲ್ಟ್ ಬಂದಾಗ ನಮಗೆ ಗೊತ್ತಾಗುತ್ತದೆ. ನಾವೀಗ ನಮ್ಮ ನಡತೆಯನ್ನು ಅವಶ್ಯವಾಗಿ ಸುಧಾರಣೆ ಮಾಡಿಕೊಳ್ಳಬೇಕು. ಮಹಾರಥಿಗಳು, ಕುದುರೆ ಸವಾರರು, ಕಾಲಾಳುಗಳು ಅನ್ನುವ ಹೆಸರಿದೆ. ಸೇವೆಯನ್ನು ಮಾಡದೇ ಇದ್ದರೆ ನಾನು ಕಾಲಾಳಾಗಿದ್ದೇನೆ ಎಂದು ತಿಳಿದುಕೊಳ್ಳಬೇಕು. ನಾನು ಹಣದಿಂದ ಈಶ್ವರನ ಸೇವೆಯಲ್ಲಿ ಸಹಯೋಗವನ್ನು ನೀಡಿದ್ದೇನೆ, ಆದ್ದರಿಂದ ನನಗೆ ಶ್ರೇಷ್ಠ ಪದವಿ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಹಣದಿಂದ ಸಹಯೋಗ ಕೊಟ್ಟ ತಕ್ಷಣ ಶ್ರೇಷ್ಠ ಪದವಿ ಸಿಗುತ್ತದೆ ಎಂದು ತಿಳಿದುಕೊಳ್ಳುವುದು ಸಂಪೂರ್ಣ ತಪ್ಪಾಗಿದೆ. ಎಲ್ಲದಕ್ಕೂ ಆಧಾರ ಸೇವೆ ಮತ್ತು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳೇ ಶಿಕ್ಷಣವನ್ನು ಕಲಿತು ಈಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಕಲ್ಪ ಸ್ವಲ್ಪಕ್ಕೋಸ್ಕರ ನಮಗೆ ನಾವೇ ನಷ್ಟವನ್ನು ಮಾಡಿಕೊಳ್ಳಬಾರದು. ಪರಮಾತ್ಮ ತಂದೆ ನೋಡುತ್ತಾರೆ, ಮಕ್ಕಳು ಸ್ವಯಂಗೆ ನಷ್ಟವನ್ನು ಮಾಡಿಕೊಳ್ಳುತ್ತಿದ್ದಾರೆ. ಮಕ್ಕಳಿಗೆ ನಾನು ಸ್ವಯಂಗೆ ನಷ್ಟವನ್ನು ಮಾಡಿಕೊಳ್ಳುತ್ತಿದ್ದೇನೆ ಅನ್ನುವುದು ಗೊತ್ತೇ ಆಗುತ್ತಿಲ್ಲ. ನಾನು ಇಷ್ಟು ಹಣವನ್ನು ನೀಡಿದ್ದೇನೆ ಎಂದು ಮಕ್ಕಳು ಖುಷಿ ಪಡುತ್ತಾರೆ. ಹಣವನ್ನು ನೀಡಿರುವ ಕಾರಣ ನಾನು ಮಾಲೆಯಲ್ಲಿ ಸಮೀಪದ ಮಣಿಯಾಗುತ್ತೇನೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಬಲೆ ನೀವು ಹಣವನ್ನು ನೀಡಿರಬಹುದು, ಆದರೆ ನೀವು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿಲ್ಲ, ಯೋಗವನ್ನು ಮಾಡಿಲ್ಲ ಅಂದರೆ ನೀವು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಒಂದು ವೇಳೆ ನೀವು ಅನ್ಯರ ಮೇಲೆ ದಯೆಯನ್ನು ತೋರಿಸದೇ ಇದ್ದರೆ ನೀವು ಪರಮಾತ್ಮ ತಂದೆಯನ್ನು ಹೇಗೆ ಅನುಕರಣೆ ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡುವುದಕ್ಕೋಸ್ಕರ. ಯಾರು ಅನೇಕರನ್ನು ಸುಂದರ ಹೂವನ್ನಾಗಿ ಮಾಡುತ್ತಾರೋ ಪರಮಾತ್ಮ ತಂದೆ ಅವರಿಗೆ ಬಲಿಹಾರಿ ಆಗುತ್ತಾರೆ. ಸ್ಥೂಲ ಸೇವೆ ಕೂಡ ಬಹಳಷ್ಟು ಜಾಸ್ತಿ ಇದೆ. ಹೇಗೆ ಭಂಡಾರದಲ್ಲಿ ಯಾರು ಸೇವೆಯನ್ನು ಮಾಡುತ್ತಾರೋ, ಯಾರು ಈಶ್ವರನ ಭಂಡಾರಿ ಆದಂತಹ ಅಡಿಗೆ ಮನೆಯಲ್ಲಿ ಸೇವೆ ಮಾಡುತ್ತಾರೋ ಪರಮಾತ್ಮ ತಂದೆ ಅಂತಹ ಮಕ್ಕಳಿಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಯಾರು ಬ್ರಹ್ಮ ಭೋಜನವನ್ನು ತಯಾರು ಮಾಡುತ್ತಾರೋ ಅವರಿಗೆ ಅನೇಕರ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಯಾರು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತಾರೋ ಅಷ್ಟು ಅವರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾರೆ. ನೀವೀಗ ಈಶ್ವರನ ಯಜ್ಞದಲ್ಲಿ ಮೂಳೆ ಮೂಳೆಯನ್ನು ಸವಿಸಿ ಸೇವೆಯನ್ನು ಮಾಡಬೇಕು. ನೀವೀಗ ಸ್ವಯಂಗೋಸ್ಕರ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಬಹಳಷ್ಟು ಜನ ಮಕ್ಕಳು ಮೂಳೆ ಮೂಳೆಯನ್ನು ಸವಿಸಿ ಪ್ರೀತಿಯಿಂದ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತಾರೆ. ಯಾರು ಬಹಳಷ್ಟು ಕಿರಿಕಿರಿ ಮಾಡುತ್ತಾರೋ ಅವರು ತಮ್ಮ ಅದೃಷ್ಟವನ್ನು ಕೆಡಿಸಿಕೊಳ್ಳುತ್ತಾರೆ. ಯಾರಲ್ಲಿ ಲೋಭ ಇರುತ್ತದೆಯೋ ಆ ಲೋಭ ಅವರಿಗೆ ಕಾಟವನ್ನು ಕೊಡುತ್ತದೆ. ನೀವೆಲ್ಲರೂ ವಾನಪ್ರಸ್ಥಿಗಳಾಗಿದ್ದೀರಾ. ಈಗ ಎಲ್ಲರೂ ವಾಣಿಯಿಂದ ದೂರಾಗಿ ವಾಪಸ್ ಮನೆಗೆ ಹೋಗಬೇಕು. ನೀವೀಗ ಸ್ವಯಂ ಅನ್ನು ಕೇಳಿಕೊಳ್ಳಬೇಕು, ಇಡೀ ದಿನ ನಾನು ಎಷ್ಟು ಜನರ ಸೇವೆಯನ್ನು ಮಾಡುತ್ತಿದ್ದೇನೆ? ಕೆಲವು ಮಕ್ಕಳಿಗೆ ಸೇವೆಯನ್ನು ಮಾಡದೇ ಇದ್ದರೆ ಸುಖದ ಅನುಭವ ಆಗುವುದೇ ಇಲ್ಲ. ಕೆಲವರಿಗೆ ಅನ್ಯರ ಸೇವೆಯನ್ನು ಮಾಡದೆ ಖುಷಿಯ ಅನುಭವ ಆಗುವುದಿಲ್ಲ. ಕೆಲವರ ಜೀವನದಲ್ಲಿ ಗ್ರಹಚಾರ ಬಂದು ಬಿಡುತ್ತದೆ. ಕೆಲವರಿಗೆ ಬುದ್ಧಿಗೆ ಗ್ರಹಚಾರ ಬಂದು ಬಿಡುತ್ತದೆ. ಕೆಲವರಿಗೆ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಗ್ರಹಚಾರ ಬರುತ್ತದೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಏಕರಸವಾಗಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಕೆಲವರ ಬುದ್ಧಿ ಕನಿಷ್ಠ ಬುದ್ಧಿಯಾಗಿ ಬಿಡುತ್ತದೆ, ಕೆಲವರ ಬುದ್ಧಿ ಶ್ರೇಷ್ಠ ಬುದ್ಧಿ ಆಗುತ್ತದೆ. ಆದರೂ ಕೂಡ ಮಕ್ಕಳು ಪುರುಷಾರ್ಥವನ್ನು ಮಾಡಬೇಕು. ಇಲ್ಲದಿದ್ದರೆ ಪ್ರತಿ ಕಲ್ಪದಲ್ಲೂ ನೀವು ಪದವಿಯನ್ನು ಕಳೆದುಕೊಳ್ಳುತ್ತೀರಾ. ಈಗ ನೀವು ಪುರುಷಾರ್ಥವನ್ನು ಮಾಡದೇ ಇದ್ದರೆ ಪ್ರತಿ ಕಲ್ಪದಲ್ಲೂ ನಿಮ್ಮ ಪದವಿ ಕನಿಷ್ಠ ಪದವಿ ಆಗುತ್ತದೆ. ಅಂತ್ಯದಲ್ಲಿ ರಿಸಲ್ಟ್ ಬಂದಾಗ ಎಲ್ಲರಿಗೂ ಸಾಕ್ಷಾತ್ಕಾರ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸಾಕ್ಷಾತ್ಕಾರವನ್ನು ಮಾಡಿಸಿ ನಂತರ ಮಕ್ಕಳನ್ನು ಸ್ವರ್ಗಕ್ಕೆ ಟ್ರಾನ್ಸ್ಫರ್ ಮಾಡುತ್ತಾರೆ. ಶಾಸ್ತ್ರದಲ್ಲೂ ಕೂಡ ಇದೆ, ಅಂತ್ಯದಲ್ಲಿ ಬಹಳಷ್ಟು ಪಶ್ಚಾತ್ತಾಪವನ್ನು ಪಡುತ್ತಾರೆ. ಅಂತ್ಯದಲ್ಲಿ ನಾನು ವ್ಯರ್ಥವಾಗಿ ಸಮಯವನ್ನು ಕಳೆದೆ ಎಂದು ಅನೇಕ ಮಕ್ಕಳು ಪಶ್ಚಾತ್ತಾಪವನ್ನು ಪಡುತ್ತಾರೆ. ಈಗ ನಾವು ವ್ಯರ್ಥವಾಗಿ ಸಮಯವನ್ನು ಕಳೆದರೆ ಪ್ರತಿ ಕಲ್ಪದಲ್ಲೂ ನಮಗೆ ನಾವೇ ಬಹಳಷ್ಟು ಮೋಸವನ್ನು ಮಾಡಿಕೊಂಡಂತೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಿರುತ್ತಾರೆ. ಪರಮಾತ್ಮ ತಂದೆಗೆ ಒಂದೇ ಒಂದು ಇಚ್ಛೆ ಇದೆ, ನಾನು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ ಮಕ್ಕಳಿಗೆ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸಬೇಕು ಅನ್ನುವ ಒಂದೇ ಇಚ್ಛೆ ಶಿವತಂದೆಯ ಇಚ್ಛೆಯಾಗಿದೆ. ಪರಮಾತ್ಮ ತಂದೆಗೆ ಬೇರೆ ಯಾವ ಇಚ್ಛೆಯೂ ಇಲ್ಲ.
ಈ ಜಗತ್ತಿನಲ್ಲಿ ನನ್ನ ಕೆಲಸಕ್ಕೆ ಬರುವಂತಹ ಯಾವ ವಸ್ತುವೂ ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಅಂತರ್ಮುಖಿಗಳಾಗಿ. ಇಡೀ ಜಗತ್ತಿನ ಜನ ಬಾಹರ್ಮುಖಿಗಳಾಗಿದ್ದಾರೆ, ನೀವೀಗ ಅಂತರ್ಮುಖಿಗಳಾಗಿದ್ದೀರಾ. ನೀವೀಗ ಸ್ವಯಂನ ಸ್ಥಿತಿಯನ್ನು ನೋಡಿಕೊಳ್ಳಬೇಕು ಮತ್ತು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ನಮ್ಮನ್ನು ನಾವೀಗ ನೋಡಿಕೊಂಡು ನಮ್ಮನ್ನು ನಾವು ಸುಧಾರಣೆ ಮಾಡಿಕೊಳ್ಳುವ ಪುರುಷಾರ್ಥವನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಾಕ್ಷಿಯಾಗಿ ಸ್ವಯಂನ ಪಾತ್ರವನ್ನು ನೋಡಿಕೊಳ್ಳಿ. ನಾನು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೋ ಅಥವಾ ಇಲ್ಲವೋ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಅನೇಕರನ್ನು ನನ್ನ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ನಾನೀಗ ಮಾಡುತ್ತಿದ್ದೇನಾ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ನನ್ನ ಸಮಯವನ್ನು ಜಗತ್ತಿನ ಮಾತಿನಲ್ಲಿ ನಾನು ವ್ಯರ್ಥವಾಗಿ ಕಳೆಯಬಾರದು. ನಾವೀಗ ನಮ್ಮ ಸಮಯವನ್ನು ಜಗತ್ತಿನ ಮಾತಿನಲ್ಲಿ ವ್ಯರ್ಥವಾಗಿ ಕಳೆಯಬಾರದು. ಸೆಕೆಂಡ್ ಪಾಯಿಂಟ್, ಅಂತರ್ಮುಖಿಗಳಾಗಿ ಸ್ವಯಂನ ಸುಧಾರಣೆಯನ್ನು ಮಾಡಿಕೊಳ್ಳಬೇಕು. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವ ಮಾತಿನ ಬಗ್ಗೆ ನಮಗೆ ಆಸಕ್ತಿ ಇರಬೇಕು. ನಾವೀಗ ಈಶ್ವರನ ಸೇವೆಯಲ್ಲಿ ಬ್ಯುಸಿಯಾಗಿರಬೇಕು. ಪರಮಾತ್ಮ ತಂದೆಯ ಸಮಾನ ನಾವೀಗ ಅವಶ್ಯವಾಗಿ ದಯಾಹೃದಯಿಗಳಾಗಬೇಕು. ಇಂದಿನ ವರದಾನ ಆಗಿದೆ, ಪ್ರತಿಕ್ಷಣ ನಮ್ಮ ದೃಷ್ಟಿ, ವೃತ್ತಿ ಮತ್ತು ಕೃತಿಯ ಮೂಲಕ ಸೇವೆಯನ್ನು ಮಾಡುವಂತಹ ಪಕ್ಕಾ ಸೇವಾದಾರಿಗಳಾಗಬೇಕು. ಸೇವಾದಾರಿಗಳು ಅಂದರೆ ಪ್ರತಿಕ್ಷಣ ಶ್ರೇಷ್ಠ ದೃಷ್ಟಿ, ವೃತ್ತಿ ಮತ್ತು ಕೃತಿಯ ಮೂಲಕ ಸೇವೆಯನ್ನು ಮಾಡುವಂತವರು. ನೀವೀಗ ಅನ್ಯರನ್ನು ಶ್ರೇಷ್ಠ ದೃಷ್ಟಿಯಿಂದ ನೋಡುತ್ತೀರಾ. ಶ್ರೇಷ್ಠ ದೃಷ್ಟಿಯಿಂದ ಅನ್ಯರನ್ನು ನೋಡಿದಾಗ ನಿಮ್ಮ ದೃಷ್ಟಿ ಕೂಡ ಸೇವೆಯನ್ನು ಮಾಡುತ್ತದೆ. ವೃತ್ತಿಯ ಮೂಲಕ ವಾತಾವರಣ ನಿರ್ಮಾಣ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನೀವು ಯಾವುದೇ ಕಾರ್ಯವನ್ನು ಮಾಡಿದರೂ ಕೂಡ ವಾಯುಮಂಡಲ ಶುದ್ಧ ಆಗುತ್ತದೆ. ಬ್ರಾಹ್ಮಣ ಜೀವನದ ಉಸಿರೇ ಸೇವೆ ಆಗಿದೆ. ಹೇಗೆ ಶ್ವಾಸ ನಡೆಯದೇ ಇದ್ದರೆ ಮೂರ್ಛಿತರಾಗಿ ಬಿಡುತ್ತಾರೆ, ಹೇಗೆ ಶ್ವಾಸವನ್ನು ತೆಗೆದುಕೊಳ್ಳದೇ ಇದ್ದರೆ ಅಂದರೆ ಉಸಿರಾಡದೇ ಇದ್ದರೆ ಮೂರ್ಛಿತರಾಗುತ್ತಾರೆ, ಅದೇ ರೀತಿ ಬ್ರಾಹ್ಮಣ ಆತ್ಮರು ಸೇವೆಯಲ್ಲಿ ಬ್ಯುಸಿಯಾಗಿ ಇರದೇ ಇದ್ದರೆ ಈ ಬ್ರಾಹ್ಮಣ ಜೀವನದಿಂದ ಮೂರ್ಛಿತರಾಗಿ ಬಿಡುತ್ತಾರೆ. ಆದ್ದರಿಂದ ಎಷ್ಟು ಸ್ನೇಹಿಗಳಾಗಿದ್ದೀರೋ ಅಷ್ಟೇ ಸಹಯೋಗಿಯಾಗಿ ಮತ್ತು ಅಷ್ಟೇ ಸೇವಾದಾರಿಗಳಾಗಿ. ಇಂದಿನ ಸ್ಲೋಗನ್ ಆಗಿದೆ, ಸೇವೆಯನ್ನು ಆಟ ಎಂದು ತಿಳಿದುಕೊಳ್ಳಿ, ಆಗ ಸುಸ್ತಾಗುವುದಿಲ್ಲ. ಸೇವೆಯನ್ನು ಆಟ ಎಂದು ತಿಳಿದುಕೊಂಡಾಗ ಸದಾ ಲೈಟ್ ಆಗಿ ಇರುತ್ತೀರಾ. ಸೇವೆಯನ್ನು ಆಟ ಎಂದು ತಿಳಿದುಕೊಂಡಾಗ ಸದಾ ಹಗುರರಾಗಿ ಇರುತ್ತೀರಾ. ಮನಸ್ಸನ್ನು ಹಗುರವಾಗಿ ಇಟ್ಟುಕೊಂಡು ಸೇವೆಯನ್ನು ಆಟ ಎಂದು ತಿಳಿದುಕೊಂಡು ಸೇವೆ ಅನ್ನುವ ಆಟವನ್ನು ಆಡಿ, ಆಗ ಎಂದೂ ಸುಸ್ತಾಗುವುದಿಲ್ಲ.
ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಸದಾ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆಗಿರುವಂತವರೇ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೆ ಮತ್ತು ನಿಶ್ಚಿಂತ ಆತ್ಮರಾಗಿದ್ದಾರೆ. ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆದಂತವರು ಹಾರುವ ಕಲೆಯಲ್ಲಿ ಹಾರುತ್ತಿರುತ್ತಾರೆ. ಹಾರುವ ಕಲೆ ಅಂದರೆ ಸದಾ ಸರ್ವಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗುವುದು. ಯಾರು ಹಾರುವ ಕಲೆಯಲ್ಲಿ ಹಾರುತ್ತಿದ್ದಾರೋ ಅವರ ಬುದ್ಧಿ ಅನ್ನುವ ಕಾಲು ಈ ಭೂಮಿಯ ಮೇಲೆ ಇರುವುದಿಲ್ಲ. ಭೂಮಿ ಅಂದರೆ ದೇಹಾಭಿಮಾನದಿಂದ ನೀವು ದೂರ ಆದಾಗ ನೀವು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆ ಆಗಿರುತ್ತೀರಾ. ಯಾರು ದೇಹಾಭಿಮಾನ ಅನ್ನುವ ಭೂಮಿಯಿಂದ ದೂರ ಆಗಿರುತ್ತಾರೋ ಅವರು ಸದಾ ಸೂಕ್ಷ್ಮ ದೇವತೆ ಆಗಿರುತ್ತಾರೆ. ಯಾರು ಸೂಕ್ಷ್ಮ ದೇವತೆ ಆಗಿದ್ದಾರೋ ಅವರ ಸಂಪರ್ಕದಲ್ಲಿ ಎಷ್ಟೆಲ್ಲಾ ಜನ ಆತ್ಮರು ಬರುತ್ತಾರೋ ಅವರು ಸ್ವಲ್ಪೇ ಸಮಯದಲ್ಲಿ ಶೀತಲತೆಯ ಅನುಭವವನ್ನು ಮಾಡುತ್ತಾರೆ ಮತ್ತು ಶಾಂತಿಯ ಅನುಭವವನ್ನು ಮಾಡುತ್ತಾರೆ. ಸರ್ವರಿಗೂ ಶಾಂತಿ ಮತ್ತು ಶೀತಲತೆಯ ಅನುಭವವನ್ನು ಮಾಡಿಸುವಂತಹ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ನಾವೀಗ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.